ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಸ್ತೆಯನ್ನು ಮುಚ್ಚಿ ಹಾಕಿರುವ ದುರುಳರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತರಿಗೆ ತೊಂದರೆ ನೀಡುತ್ತಿರುವವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರ ಓಡಾಟದ ರಸ್ತೆಯನ್ನು ಮುಚ್ಚಿರುವವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ರಸ್ತೆ ತೆರವು ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಈ ಕೂಡಲೇ ರಸ್ತೆಯನ್ನು ಬಿಡಿಸಿಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ರಸ್ತೆ ಮುಚ್ಚಿರುವವರ ಮೇಲೆ ಕಾನೂನು ಕ್ರಮ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರಸ್ತೆ ಮುಚ್ಚಿರುವವರ ಮೇಲೆ ಕೂಡಲೇ ಕಾನೂನು ಕ್ರಮ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರಸ್ತೆ ಮುಚ್ಚಿರುವ ದುರುಳರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಸ್ತೆಯಲ್ಲಿ ಗುಂಡಿ ತೋಡಿರುವವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಸ್ತೆಯಲ್ಲಿ ಗುಂಡಿ ತೋಡಿರುವವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಬೇಕೇ ಬೇಕು. ಬೇಕೇ ಬೇಕು. ಸಂಘ ಸಮಿತಿ ಹೋರಾಟಕ್ಕೆ, ಸಂಘ ಸಮಿತಿ ಹೋರಾಟಕ್ಕೆ. ಸ್ವಾಭಿಮಾನಕ್ಕಿಲ್ಲ ಸೋಲು, ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು.
ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಸೋಲು.
ಮಾನ ಅಭಿಮಾನದಿಂದ ತಲೆ ಎತ್ತಿ ನೀ ನಿಲ್ಲು, ತಲೆ ಎತ್ತಿ ನೀ ನಿಲ್ಲು. ಸ್ವಾಭಿಮಾನಕ್ಕಿಲ್ಲ ಸೋಲು. ಹರಿವ ನದಿಯ ಕಟ್ಟೆಯ ನೋಡಿ ಮತ್ತೆ ಹಿಂದೆ ಹರಿಯುವುದೇನೋ?
ಹರಿವ ನದಿಯು ಕಟ್ಟೆಯ ನೋಡಿ ಮತ್ತೆ ಹಿಂದೆ ಹರಿಯುವುದೇನೋ?
ಆರು ಹಕ್ಕಿ ಬಲಿಯನ್ನು ಕಂಡು ಗೂಡಿನಲ್ಲಿ ಕೂರುವುದೇನೋ?
ಆರು ಹಕ್ಕಿ ಬಲಿಯನ್ನು ಕಂಡು ಗೂಡಿನಲ್ಲಿ ಕೂರುವುದೇನೋ?
ಧೈರ್ಯ ಕುಂಟು ದಾರಿ ನೋಡೋ, ಧೈರ್ಯ ಕುಂಟು ದಾರಿ ನೋಡೋ, ಮನಸ್ಸಿನಲ್ಲಿ ಮಾರ್ಗವ ತೋರೋ. ಧೈರ್ಯ ಕುಂಟು ದಾರಿ ನೋಡು, ಮನಸ್ಸಿನಲ್ಲಿ ಮಾರ್ಗವ ತೋರು. ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನಿಲ್ಲು, ಮಾನ ಅಭಿಮಾನಕ್ಕಾಗಿ
ತಲೆ ಎತ್ತಿ ನೀ ನಿಲ್ಲು.
ಸ್ವಾಭಿಮಾನ ಸೋತೇ ಇಲ್ಲ. ಆ,
ಸ್ವಾಭಿಮಾನ ಸೋತೇ ಇಲ್ಲ.
ಅವ ನೋಡಿ ವೀರ ಯೋಧ ಎದುರುವನೇನೋ?
ಸಹಪಾಠಿಯ ಸಾವ ನೋಡಿ ವೀರ ಯೋಧ ಎದುರುವನೇನೋ?
ಆಳುವ ಜನವಾಗದೆ ನಾವು ಬದುಕಿ ಇಲ್ಲಿ ಫಲವೇನೋ?
ಆಳುವ ಜನ ಆಗದೆ ನಾವು ಬದುಕಿ ಇಲ್ಲಿ ಫಲವೇನೋ?
ಆಳುವ ಜನ ಆಗದೆ ನಾವು ಬದುಕು ಇಲ್ಲಿ ಫಲವೇನೋ?
ಆಳುವ ಜನ ಆಗದೆ
ನಾವು
ಬದುಕು ಇಲ್ಲಿ ಫಲವೇನೋ?
ಸ್ವಾಭಿಮಾನ ಸೋತೆ ಇಲ್ಲ, ಆ, ಸ್ವಾಭಿಮಾನ
ಸೋತೆ ಇಲ್ಲ.
ಇತಿಹಾಸವ ಒಮ್ಮೆ ಕೆದಕೋ.
ಸ್ವಾಭಿಮಾನ ಸೋತೆ ಇಲ್ಲ, ಇತಿಹಾಸ ಒಮ್ಮೆ ಕೆದುಕೋ.
ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು.
ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು.
ಸ್ವಾಭಿಮಾನ ಸೋತೆ ಇಲ್ಲ, ಆ, ಸ್ವಾಭಿಮಾನ ಸೋತೆ ಇಲ್ಲ. ಆ, ದಾನ ದಾನವಿಟ್ಟ ದಾನವರು ನಮ್ಮ ಹಿರಿಯ ತಲೆಮಾರು.
ದಾನ ಇಟ್ಟ ದಾನವರು ನಮ್ಮ ಹಿರಿಯ ತಲಮಾರು.
ದಾನವಿಟ್ಟ ದಾನವರು ನಮ್ಮ ಹಿರಿಯ ತಲೆಮಾರು.
ದಾನವಿಟ್ಟ ದಾನವರು ನಮ್ಮ ಹಿರಿಯ ತಲಮಾರು.
ರಾಜ್ಯ ಕಟ್ಟಿ ಆಳಿದವರು ನಾವೇ ತಾನೇ ಮೂಲವರು.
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 ಸೋಲನೆಂದ ಒಪ್ಪದಂತ ಸ್ವಾಭಿಮಾನ ಸೂರರು.
ಸೋಲೆ ಎಂಬ ಒಪ್ಪದಂತ ಸ್ವಾಭಿಮಾನ ಶೂರರು.
ಸ್ವಾಭಿಮಾನ ಸೋತೆ ಇಲ್ಲ, ಸ್ವಾಭಿಮಾನ ಸೋತೆ ಇಲ್ಲ, ಇತಿಹಾಸವ ಒಮ್ಮೆ ಕೆದಕೋ.
ಸ್ವಾಭಿಮಾನ ಸೋತೆ ಇಲ್ಲ, ಇತಿಹಾಸ ಒಮ್ಮೆ ಕೆದಕೋ.
ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು.
ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು.
ಸ್ವಾಭಿಮಾನ ಸೋತೆ ಇಲ್ಲ, ಆ, ಸ್ವಾಭಿಮಾನ ಸೋತೆ ಇಲ್ಲ, ಸ್ವಾಭಿಮಾನ ಸೋತೆ ಇಲ್ಲ,
ಇತಿಹಾಸ ಒಮ್ಮೆ ಕೆದಕೋ.
ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು.
ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀ ನಿಲ್ಲು.
ಸ್ವಾಭಿಮಾನಕ್ಕಿಲ್ಲ ಸೋಲು.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಏ, ಏನಕ್ಕಾಗಿ ಹೋರಾಟ? ಏ, ಬೇಕೇ ಬೇಕು, ಬೇಕೇ ಬೇಕು.
ಸರ್ವೆ ನಂಬರ್ ಏಯ್ಟಿ ಫೈವ್ ನಗರಸಭೆಯಿಂದ, ಅದು ಪುರಸಭೆ ಲ್ಯಾಂಡು, ಪುರಸಭೆ ಲ್ಯಾಂಡಿಂದ ನಗರಸಭೆ ಕನ್ವರ್ಟ್ ಆಯಿತು. ನಗರಸಭೆಯಿಂದ ನಿವೇಶನ ನಲವತ್ತೊಂಬತ್ತು ಜನಕ್ಕೆ ಹಂಚಿದ್ದಾರೆ. ಅದರಲ್ಲಿ ರಸ್ತೆನೂ ಇದೆ, ಸ್ಮಶಾನ ಕೊಟ್ಟಿದ್ದಾರೆ ನಮಗೆ, ಮತ್ತು ಕರೆಂಟ್ ಕೊಟ್ಟಿದ್ದಾರೆ, ಬೋರ್ ಹಾಕಿದ್ದಾರೆ, ನೀರು ಸರ್ವಿಸ್ ಎಲ್ಲ ಇದೆ. ಕೆಲವರು ಈ ಒಂದು ನಿನ್ನೆ ಬೆಳಗ್ಗೆ ಒಂದು ನಾಲ್ಕು ಜಾಗದಲ್ಲಿ ಹೋಗುವ ರಸ್ತೆಯನ್ನು ಜೆ ಸಿ ಬಿ ಎತ್ಕೊಂಡು ಕಿತ್ಬಿಟ್ಟಿದ್ದಾರೆ ರಸ್ತೆಯನ್ನು. ಯಾರೇ ಆಗಲಿ ರಸ್ತೆಯಲ್ಲಿ ಹೋಗ್ಬಾರ್ದು. ಅದು ಯಾರು ಕಿತ್ತಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂತ ನಿನ್ನೆನೇ ನಾವು ಕಮಿಷನರ್ ಅವ್ರಿಗೆ ಮನೆ ಒಂದು ಗಮನಕ್ಕೆ ತಂದರು. ಸುನೀಲು ಮತ್ತು ನಾಗರಾಜ್ ಅವ್ರನ್ನೆಲ್ಲ ಕರೆಸಿದ್ರು, ಸ್ಪಾಟ್ ಎಲ್ಲ ನೋಡಿದ್ರು ಅವರು. ರಸ್ತೆ ಯಾರೇ ಆಗಲಿ ತೆಗೆಯೋ ಅವಶ್ಯಕತೆ ಬರೋದೇ ಇಲ್ಲ, ಯಾರೇ ಆಗಲಿ ರಸ್ತೆ ಸಾರ್ವಜನಿಕ ರಸ್ತೆಯನ್ನು ಅದು ನಗರ ನಮ್ಮ ಕಮಿಷನರು ಶ್ರೀನಿವಾಸ ಮೂರ್ತಿ ಅಂಡ್ ನಾಗೇಶ್ ಅವರು ಇದ್ದಾಗ ರಸ್ತೆ ಅವರೇ ಬೇರೆ ಲೇಔಟಿಂದ ರಸ್ತೆಯನ್ನು ಮಾಡಿ ಐವತ್ತು ಲಕ್ಷ ವರ್ಕ್ ಹಾಕಿ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಅಂಥ ರಸ್ತೆಯನ್ನು ಇವರು ಜೆ ಸಿ ಪಿಯಿಂದ ಬೇರೆ ಕಡೆ ಒಂದು ನಾಲ್ಕು ಜಾಗದಲ್ಲಿ ಆ ರಸ್ತೆಯಲ್ಲಿ ಹೋಗದಿರ ಮುಚ್ಚಿದ್ದಾರೆ. ಅವ್ರು ಯಾರೇ ಆಗಿರಲಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಈ ಕೂಡಲೇ ರಸ್ತೆಯನ್ನು ತೆರವುಗೊಳಿಸಬೇಕು. ಇಲ್ಲವಾದಲ್ಲಿ ಈಗ ನಾವು ನಿನ್ನೆ ಬಂದು ಹೇಳಿದ್ದೀವಿ, ಇವತ್ತೇನಾದರೂ ಸಾಯಂಕಾಲದ ಒಳಗಡೆ ರಸ್ತೆ ತೀರ್ಮ ಕ್ಲಿಯರ್ ಆಗಿ ರಸ್ತೆ ಓಡಾಡೋಕ್ಕಾಗಿಲ್ಲ ಅಂದರೆ ನಾಳೆ ನಗರಸಭೆಯನ್ನು ಮುತ್ತಿಗೆ ಹಾಕ್ತೀವಿ ಅಂತ ಈ ಮೂಲಕ ಒಂದು ಚಿಕ್ಕ ಮನವಿ ಕೊಟ್ಟು ಒಂದು ಎಚ್ಚರಿಕೆ ಕೊಟ್ಟು ಹೋಗ್ತಾ ಇದ್ದೀವಿ.
ಒಂದು ಎರಡೇ ನಿಮಿಷ, ಎರಡೇ ನಿಮಿಷ. ನಗರಸಭೆಯಲ್ಲಿ ಬೈಟ್ ಆಗ್ತಾಯಿದ್ದೀನಿ. ನಗರಸಭೆ ನಗರಸಭೆ ಹಾಂ ಹಾಂ ಬನ್ನಿ ಬನ್ನಿ.
ದಯವಿಟ್ಟು ಸಾಹೇಬರಿಗೆ ಗಮನಕ್ಕೆ ತನ್ನಿ ನೀವು. ಈ ಕೂಡಲೇ ಯಾರೇ ಆಗಿರಲಿ, ಅದೆಷ್ಟೇ ಬಲಾಢ್ಯರಾಗಿರಲಿ, ರಸ್ತೆಯನ್ನು ಮುಚ್ಚುವ ಅವಶ್ಯಕತೆ ಬರಲ್ಲ. ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಈ ಕೂಡಲೇ ರಸ್ತೆಯನ್ನು ತೆರವುಗೊಳಿಸ್ಬೇಕು ಅಂತ ಹೇಳ್ತಾ ಇಲ್ಲಪ್ಪ ಅಧ್ಯಕ್ಷ ಬನ್ನಿ ಸತೀಶ್.
ರಸ್ತೆ ಮುಚ್ಚಿರುವವರಿಗೆ ಧಿಕ್ಕಾರ. ಈ ಕೂಡಲೇ ರಸ್ತೆ ಮುಚ್ಚಿರುವ ಮೇಲೆ ಕಾನೂನು ಕ್ರಮ ಆಗಲೇಬೇಕು, ಆಗಲೇಬೇಕು. ಜೈ ಭೀಮ್ ನಗರ ನಿವಾಸಿಗಳ ತೊಂದರೆ ಕೊಡುತ್ತಿರುವವರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಯಾರು ಅಕ್ರಮವಾಗಿ ಏನು ಮಾಡಿದ್ದಾರೆ ಅವ್ರಿಗೆಲ್ಲ ಸೂಕ್ತವಾಗಿ ಪರಿಶೀಲನೆ ಮಾಡಿ ನೋಟಿಸ್ ಕೊಟ್ಟು ಅದನ್ನ ಬೇಡಿಕೆ ಈಡೇರಿಸೋ ಬಗ್ಗೆ ಪರಿಶೀಲನೆ.
ಸರ್, ನಾವು ಅದನ್ನೇ ಹೇಳ್ತಾ, ರಸ್ತೆ ಹೋಗೋದಕ್ಕೆ ಬರೋಕ್ಕೆ, ಯಾಕಂದ್ರೆ ಹೆಣ್ಮಕ್ಳು ಇರೋದು ಹೋಗೋಕ್ಕೆ ಗಾಡಿಗಳು ಹೋಗೋಕ್ಕಾಗಲ್ಲ, ಕಷ್ಟ ಆಗ್ತಾ ಇದೆ. ಯಾರು ರಸ್ತೆ ಇದ್ದಾರೆ ಫಸ್ಟ್ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ತಾವು ಕಮಿಷನರ್ ಸಾಹೇಬರು ಬಂದ ಮೇಲೆ ಇಮಿಡಿಯೇಟ್ಲಿ ಅದು ಯಾರು ಸಂಬಂಧಪಟ್ಟವರು ಇದ್ದಾರೆ ನೀವೇ ತನಿಖೆ ಮಾಡಿ ಅವ್ರನ್ನ ಕರ್ಸ್ಕೊಂಡು ಅವ್ರ ಮೇಲೆ ಯಾಕೆ ರಸ್ತೆ ಮುಚ್ಚಕ್ಕೆ ಹೋಗಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ರಸ್ತೆಯನ್ನು ಈ ಕೂಡಲೇ ಜೆ ಸಿ ಬಿ ಎತ್ಕೊಂಡು ರಸ್ತೆಯನ್ನು ಹೋಗಿ ಬರೋದಕ್ಕೆ ಆ ವ್ಯವಸ್ಥೆ ಮಾಡ್ತಾರೆ.
ಆತ್ಮೀಯ ಬಂಧುಗಳೇ, ಮುಳಬಾಗಿಲು ನಗರಸಭೆ ವ್ಯಾಪ್ತಿಯಲ್ಲಿ ವೀರಭದ್ರ ನಗರಕ್ಕೆ ಸೇರಿದಂತ ಸರ್ವೆ ನಂಬರ್ ಎಂಬತ್ತೈದರಲ್ಲಿ ಒಂದು ನಗರಸಭೆ ವತಿಯಿಂದ ಲೇಔಟ್ ನಿರ್ಮಾಣ ಮಾಡಿ ಆ ಲೇಔಟ್ನಲ್ಲಿ ಸುಮಾರು ನಲವತ್ತೆಂಟು ನಲವತ್ತೊಂಬತ್ತು ಜನ ನಿರಾಶ್ರಿತರಿಗೆ ಹಕ್ಕುಪತ್ರಗಳನ್ನು ಕೊಟ್ಟು, ಸೈಡ್ಗಳನ್ನು ಕೊಟ್ಟು ಮತ್ತು ಸರ್ಕಾರದಿಂದ ಮನೆಗಳನ್ನು ಕೂಡ ಮಂಜೂರು ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲಿ ಸುಮಾರು ಜನ ಇವತ್ತು ಮನೆಗಳನ್ನು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಆ ಒಂದು ಲೇಔಟ್ಗೆ ಹೋಗಿ ಬರೋದಕ್ಕೆ ದಾರಿ ಸಮಸ್ಯೆ ಇದ್ದಾಗ ಹಿಂದಿನ ಶಾಸಕರ ಅವಧಿಯಲ್ಲಿ ಎಚ್ ನಾಗೇಶ್ ಸಾಹೇಬರು ಮಂತ್ರಿಗಳಾಗಿದ್ದಾಗ ಬಂದು ರಸ್ತೆಯನ್ನ ಪರಿಶೀಲನೆ ಮಾಡಿ ರಸ್ತೆಯನ್ನ ಬಿಡಿಸ್ಕೊಟ್ಟು ಸುಮಾರು ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನ ರಸ್ತೆಗೆ ಹಾಕೊಟ್ಟು ಜನ ಓಡಾಡ ಮಾಡ ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು. ಮತ್ತೆ ಅಲ್ಲಿ ಬೋರು, ನೀರು, ಕರೆಂಟು ಎಲ್ಲ ಮೂಲಸೌಕರ್ಯಗಳನ್ನು ಕೂಡ ಹಿಂದಿನ ನಾ- ಶಾಸಕರಲ್ಲಿ ನಮ್ಗೆ ಮಾಡಿಕೊಟ್ಟಿದ್ರು. ಸೊ ಅಂತ ಸಾರ್ವಜನಿಕ ಓಡಾಟದ ರಸ್ತೆಯನ್ನ ನಿನ್ನೆ ಯಾರೋ ಕೆಲವರು ಜೆ ಸಿ ಬಿ ಮುಖಾಂತರ ಟೆಂಚ್ಗಳನ್ನ ನಾಲ್ಕೈದು ಕಡೆ ಅಗೆದು ರಸ್ತೆಯನ್ನ ಮುಚ್ಚಿ ಮುಚ್ಚತಕ್ಕಂತ ಪ್ರಯತ್ನ ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ ಆಗ್ತದೆ. ಅದು ಯಾರೇ ಆಗಿರ್ಲಿ ಕೂಡ ಸಾರ್ವಜನಿಕ ಓ- ಓಡಾಟಕ್ಕೆ ರಸ್ತೆಯನ್ನ ಅಡ್ಡಿಪಡಿಸೋದು ತಪ್ಪು, ಅದು ಕಾನೂನು ಬಾಹಿರ ಮತ್ತು ಅಪರಾಧ. ಅವ್ರ ಮೇಲೆ ಕೂಡಲೇ ಕಾನೂನು ಕ್ರಮ ಆಗ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಯಾವುದೇ ಯಾರೇ ವ್ಯಕ್ತಿ ಆಗಿರ್ಲಿ ಅವ್ರ ಮೇಲೆ ಕೂಡಲೇ ಕಾನೂನು ಕ್ರಮ ಆಗ್ಬೇಕು. ನಮ್ಮ ಜನ ಓಡಾಡ್ಲಿಕ್ಕೆ ಮತ್ತು ಸಾರ್ವಜನಿಕರು ಏನು ಓಡಾಡ್ಲಿಕ್ಕೆ ಅಲ್ಲಿ ರಸ್ತೆ ಇದೆ, ಆ ರಸ್ತೆಯನ್ನ ಮುಕ್ತಗೊಳಿಸ್ಕೊಡ್ಬೇಕು. ಇಂಥ ಯಾರೇ ಮುಂದಿನ ಇವರು ತೊಂದರೆ ಮಾಡಿದ್ರು ಕೂಡ ಅಂತರ್ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ನಾವು ಆ ನಮ್ಮ ನಗರಸಭೆ ಪೌರಾಯುಕ್ತರನ್ನು ಮತ್ತು ಆಡಳಿತವನ್ನು ಒತ್ತಾಯ ಮಾಡ್ತಾ ಇವತ್ತು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಇವತ್ತೇನಾದ್ರೂ ರಸ್ತೆ ತೆರವು ಮಾಡಿಕೊಟ್ಟಿಲ್ಲ ಅಂದ್ರೆ ನಾಳೆ ನಮ್ಮ ಹೋರಾಟದ ವಿಧಾನ ಬೇರೆ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಆ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.